ಏಕೆಂದ್ರೆ ವೃತ್ತಿಯಿಂದ ಗಾಯಕರಾದರೂ ಪ್ರವೃತ್ತಿಯಿಂದ ಎಲ್ಲ ಕೆಲಸ ಮಾಡ್ತಾರೆ. ಡ್ರೈವಿಂಗ್ ಬೇಕಾ ಡ್ರೈವಿಂಗ್, ಮೈಕ್ ಸೆಟ್ ಮಾಡ್ಬೇಕಾ ಮೈಕ್ ಸೆಟ್ ಮಾಡ್ಬೇಕು, ಆಡ್ಬೇಕಾ ಹಾಡಾಡ್ತಾರೆ. ವಿಶೇಷವಾಗಿ ಇವರ ಮಗಳು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ಯಲಹಂಕದಲ್ಲಿ. ಯಾಕೆ ಹೇಳ್ಬೇಕು ಅವ್ರನ್ನ ಅಂದ್ರೆ ಒತ್ತಿ ಒತ್ತಿ ಒಂದು ಮಾತು ಹೇಳಿದ್ರು ಅವರು ಮುನೀರವರು. ನಾನು ಲಾಸ್ಟ್ ಟೈಮ್ ಒಂದು ನನ್ನ ಮನೆ ಗೃಹಪ್ರವೇಶದಲ್ಲಿ ಹೇಳಿದ್ದೆ, ಬಹಳ ಪ್ರಾಮಾಣಿಕ ಸಬ್ ಇನ್ಸ್ಪೆಕ್ಟರ್. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಾಮಾಣಿಕರಾಗಿರೋದು ಬಹಳ ಕಷ್ಟದ ಕೆಲಸ. ಒಂದ್ಸತಿ ಮಗಳಿಗೆ ಹೇಳ್ತಾರೆ, ಮಗಳೇ ನೀನು ಸಂಬಳ ಬಿಟ್ಟು ಏನಾದ್ರೂ ಬೇರೆ ದುಡ್ಡು ನಮ್ಮ ಮನೆಗೆ ತಂದ್ರೆ ದಯವಿಟ್ಟು ಮನೆಗೆ ಬರಬೇಡ ಅಂತ ಹೇಳಿ. ಅಷ್ಟೊಂದು ಇಷ್ಟ.
ತಾಲೂಕಿಂದ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಅನಂತ್ ಕೃಷ್ಣ ಅವರು ಬಂದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಈಗ ಆಗಲೇ ಸ್ವಾಗತವನ್ನು ಕೋರಿದ್ದೀವಿ, ಸುಮಾರು ಜನ ಬಂದಿದ್ದಾರೆ. ಎಲ್ಲರಿಗೂ ನಾನು ಮತ್ತೊಮ್ಮೆ ಗೌರವಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ವಿ ಕೃಷ್ಣ ಅವರು ಸಹ ಆಗಮಿಸಿದ್ದಾರೆ.
ಕೊನೆಯವರೆಗೂ ಇದ್ದ ಕಾರ್ಯಕ್ರಮವನ್ನು ಸಂತಸ ಸಂಭ್ರಮದಿಂದ ಅನುಭವಿಸಿ ಅಂತ ಕೇಳ್ತೀನಿ. ಈ ಕಾರ್ಯಕ್ರಮದ ಸಂತಸ ಸಂಭ್ರಮದಿಂದ ಅಂತ ಆಶಿಸ್ತೀನಿ. ನಾನೇ ಓದ್ಬಿಡ್ತೀನಿ ಅವರು. ಒಡೆದ ಹಾಲು ಎಂದಿಗೂ ವ್ಯರ್ಥವಲ್ಲ, ಪನ್ನೀರ್ ಮಾಡಲು ಉಪಯೋಗಕ್ಕೆ ಬರುತ್ತದೆ. ಬದುಕಿನಲ್ಲಿಯೂ ಅಷ್ಟೇ, ಯಾರೋ ಉಳಿ ಇಟ್ಟಿದ್ದರೆಂದು ದುಃಖಿಸಬೇಡಿ, ಒಡೆದ ನಂತರವೂ ಪನ್ನೀರ್ ಆಗುವುದು ಹೇಗೆಂದು ಯೋಚಿಸಿ. ಇದು ಶ್ರೀನಿವಾಸ ಮೂರ್ತಿ ಅವರು ಬರೆದಿರೋದು. ನಾನೇ ಓದ್ಬಿಡ್ತೀನಿ ಅವರು. ಒಡೆದ ಹಾಲು ಎಂದಿಗೂ ವ್ಯರ್ಥವಲ್ಲ, ಪನ್ನೀರ್ ಮಾಡಲು ಉಪಯೋಗಕ್ಕೆ ಬರುತ್ತದೆ. ಬದುಕಿನಲ್ಲಿಯೂ ಅಷ್ಟೇ, ಯಾರೋ ಉಳಿ ಇಟ್ಟಿದ್ದರೆಂದು ದುಃಖಿಸಬೇಡಿ, ಒಡೆದ ನಂತರವೂ ಪನ್ನೀರ್ ಆಗುವುದು ಹೇಗೆಂದು ಯೋಚಿಸಿ. ಇದು ಶ್ರೀನಿವಾಸ ಮೂರ್ತಿ ಅವರು ಬರೆದಿರೋದು.
ನವದಂಪತಿಗಳಿಗೆ ಶುಭಾಶಯಗಳು. ನನಗೆ ಒಂದು ಏನಂದ್ರೆ, ಇದು ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಪ್ರತಿನಿಧಿಗಳಿಗೂ ಗೊತ್ತಿದೆ. ಅವರು ಯಾವುದೇ ಒಂದು ಕ್ಲೈಂಟ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಯಾರೇ ಸಿಗ್ನೇಚರ್ ಅಂತ ಹೋದ್ರೆ ಸಿಗ್ನೇಚರ್ ಮಾಡದೆ ಬಿಡಲ್ಲ. ಅವ್ರು ಯಾರೇ ಆಗಿರ್ಬೋದು, ಅವ್ರ ಪರಿಚಯ ಇರಲಿ ಇಲ್ಲದೆ ಇರಲಿ. ಅದಕ್ಕೆ ಅವ್ನು ಹೇಳ್ತಾ ಇದ್ದಿದ್ದೇನಪ್ಪ ಸಮಜಾಯಿಷಿ ಅಂದ್ರೆ, ಕಾರ್ಪೊರೇಷನ್ ನಮ್ಗೆ ಇಷ್ಟು ಮಾತ್ರ ಒಂದು ಅವಕಾಶ ಕೊಟ್ಟಿದೆ, ಆ ಅವಕಾಶ ಎಲ್ಲರಿಗೂ ಸಿಗಲ್ಲ, ಆ ಅವಕಾಶ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ ಇದ್ದ ಅವನು. ಇವತ್ತು ನೀವು ತುಂಬಾ ಜನಕ್ಕೆ ಅದು ಪರಿಚಯ ಆಗಿದೆ ಅಂತ ನನಗೆ ಭಾವನೆ. ಸೊ ಹಾಗಾಗಿ ಅವನಿಗೆ
ಡೆವಲಪ್ಮೆಂಟ್ ಆಫೀಸಲ್ಲಿ ನಾವು ತುಂಬ ಲೈಕ್ ಕಸ್ಟಮರ್ಸ್ ಜೊತೆ ಮಾತಾಡೋದಾಗಿರಲಿ, ತುಂಬ ಪಬ್ಲಿಕ್ ರಿಲೇಶನ್ಶಿಪ್ ಇಟ್ಕೊಂಡಿರ್ತೀವಿ. ಸರ್ ಮಾತ್ರ ಅದಕ್ಕೆ ಬಿಯಾಂಡ್, ಅಂದರೆ ತುಂಬ ಕನ್ಸರ್ನ್ ಇರುತ್ತೆ. I can say sir is perfect human being ಅಂತ ಹೇಳ್ತೀನಿ.
Any like as a friend.
So Amrit Kumar ಹೆಚ್ಚಿನ ಒಂದು ರೀತಿಯಲ್ಲಿ ಒಂದು ಒಂದು ಸೇವೆಯನ್ನ ಸಲ್ಲಿಸಿದ್ರು. ಅವರ ಒಂದು ಕೆಪಾಸಿಟಿಯನ್ನ ಮೀರಿ ಆ, ಒಂದು ವಹಿವಾಟಿನಲ್ಲಿ ಒಂದು ಸಂಸ್ಥೆಗೆ ಬಿಸ್ನೆಸ್ ತಂದುಕೊಡೋದ್ರಲ್ಲಾಗಲಿ, ಮತ್ತೆ ಪ್ರತಿನಿಧಿಗಳಿಗೆ ಸೇವೆಗಳನ್ನ ಆ, ಸಲ್ಲಿಸೋದ್ರಾಗಲಿ, ಮತ್ತೆ ಯಾವಾಗಲೂ ಅವರಲ್ಲಿ ನಾನು ಕಂಡಂತ ಒಂದು ಎರಡು ಒಂದು ಅದ್ಭುತ ಗುಣಗಳು ಏನಂದ್ರೆ, ಪಾಲಿಸಿದಾರರು ನಮ್ಮ ಅನ್ನದಾತರು, ಪಾಲಿಸಿದಾರರಿಲ್ಲದೆ ನಾವು ಇರೋದಿಲ್ಲ. ಸೊ ಹಾಗಾಗಿ ಪಾಲಿಸಿದಾರರಿಗೆ ಹೆಚ್ಚಿನ ಒಂದು ಮಹತ್ವವನ್ನು ನಮ್ಮ ಹಿಂದಿನ ಸ್ಪೀಕರ್ ಹೇಳ್ತಾ ಇದ್ರು. ಪಾಲಿಸಿದಾರರಿಗೆ ಹೆಚ್ಚಿನ ಒಂದು ಮಹತ್ವ, ಯಾರೇ ಪಾಲಿಸಿದಾರ ಇರಲಿ, irrespective of the team, so many, ಯಾಕೆಂದ್ರೆ ಒಂದು ಬಿಸ್ನೆಸ್.
ಒಳಗಿರಿಗಿಂದು ಕೇಳುತ್ತಿದೆ ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಳುತ್ತಿದೆ. ಎಲ್ಲಿರುವುದೋ ಅದು, ಎಲ್ಲಿರುವುದೋ ಅದು, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಎಲ್ ಐ ಸಿಯಲ್ಲಿ ಶಾಖಾ ಪ್ರಬಂಧಕನಾಗಿ ಯಲಹಂಕ ಸಂಪರ್ಕ ಶಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಶ್ರೀಯುತ ಅಮೃತ್ ಕುಮಾರ್ ಅವರು ನನಗೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ನನಗೆ ಒಂದು ಸ್ನೇಹಿತರು, ಸಹಪಾಠಿಯಾಗಿ ನಮ್ಮ ಚಿಕ್ಕಬಳ್ಳಾಪುರದ ಎಲ್ ಐ ಸಿ ಶಾಖೆಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಸಂದರ್ಭದಲ್ಲಿ ನಾನು ಕೂಡ ಅವ್ರ ಜೊತೆಗೆ ಕಾರ್ಯನಿರ್ವಹಿಸುವಂತಹ ಒಂದು ಅವಕಾಶನ ಸದ ಒದಗಿ ಬಂತು. ಆ ಸಂದರ್ಭದಲ್ಲಿ ಅಮೃತ್ ಕುಮಾರ್ ಅವರು ಒಂದು ಸೇವಾ ಅಭಿವೃದ್ಧಿ ಅಧಿಕಾರಿ ಅಲ್ಲದೆ ಅವರು ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ನಮ್ಮ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಅತಿ ಎತ್ತರಕ್ಕೆ ಕೊಂಡೊಯ್ಯುವಂತಹ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ಎಲ್ ಐ ಸಿ ಸಂಪರ್ಕ ಶಾಖೆ ಯಲಹಂಕ ವತಿಯಿಂದ ಮತ್ತು ಎಲ್ ಐ ಸಿ ವತಿಯಿಂದ ಅವರಿಗೆ ಮುಂದಿನ ಅವರ ವೃತ್ತಿ ಜೀವನದಲ್ಲಿ ಅವರಿಗೆ ಸದಾ ಬೆಳಕು ಕಾಣಲಿ, ಅವರು ಸದಾ ನೆಮ್ಮದಿ ಮತ್ತು ಸಮೃದ್ಧಿ ಜೀವನ ನಡೆಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ ಸರ್. ಚಂದ್ರಶೇಖರ್ ಅಂತ ನಾನು.
ನಮಸ್ಕಾರ, ನಾನು ಸಿ ಎಸ್ ಗಂಗಾಧರಪ್ಪ ಅಂತ, ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಎಸ್ ಎನ್ ಅಮೃತ್ ಕುಮಾರ್ ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ನಾನು ಸಹ ಅದೇ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಯಾಗಿ ನಿವೃತ್ತಿಯಾಗಿ ಎರಡು ವರ್ಷ ಆಗಿದೆ. ಅಮೃತ್ ಕುಮಾರ್ ಅವರು ನಾನು ನಿಕಟವಾಗಿ ಮೂವತ್ತ್ಮೂರು ವರ್ಷದಿಂದ ಸ್ನೇಹಿತರಾಗಿದ್ದೇವೆ. ಅವರೊಬ್ಬ ಅದ್ಭುತ ವ್ಯಕ್ತಿ. ತುಂಬ ಬಡತನದ ಒಂದು ಕುಟುಂಬದಿಂದ ಬಂದಿರತಕ್ಕಂಥ ಅಮೃತ್ ಕುಮಾರ್ ಅವರು ಈ ದಿನ ಬೃಹದಾಕಾರವಾಗಿ ಬೆಳೆದು ನಿಂತಿದ್ದಾರೆ. ಅದಕ್ಕೆ ಕಾರಣ ಭಾರತೀಯ ಜೀವ ವಿಮಾ ನಿಗಮ ಮತ್ತು ಅವರಲ್ಲಿರ್ತಕ್ಕಂಥ ಸ್ವಯಂ ಬೆಳವಣಿಗೆಯ ಶಕ್ತಿ. ಎಲ್ಲವನ್ನೂ ವೈಚಾರಿಕತೆಯಿಂದ ನೋಡ್ತಕ್ಕಂಥ, ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಏಳ್ ಅವರ ನಡವಳಿಕೆಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ, ಸಕಲ ಜೀವಿಗಳಿಗೂ ಲೇಸನ್ನೇ ಬಯಸ್ತಕ್ಕಂಥ, ಪ್ರಾಣಿಗಳಿಗೂ ಕೂಡ ಒಳ್ಳೆಯದನ್ನು ಮಾಡ್ತಕ್ಕಂಥ ಈ ವ್ಯಕ್ತಿ ಈ ದಿನ ಇಲ್ಲಿ ನಿವೃತ್ತಿ ಆಗ್ತಾ ಇದ್ದಾರೆ ಅಂದರೆ ಅದು ಬರೀ ಸೇವಾ ನಿವೃತ್ತಿ, ಅದು ವಯೋನಿವೃತ್ತಿ ಆಗಲಿ ಅವರ ಪ್ರವೃತ್ತಿ ಯಾವಾಗಲೂ ಹೀಗೆ ಇರುತ್ತೆ. ಎಲ್ಲರೊಂದಿಗೂ ಸ್ನೇಹಮಯಾಗಿ ಪ್ರೀತಿಯಿಂದ ಇರ್ತಾರೆ. ಅವರು ಈ ದಿನ ಹಾದಿಗೆ ಹಣ್ ಹಾದಿಗೆ ಹಚ್ಚಿಟ್ಟ ಅಣತೆಗಳು ಅಂತಕ್ಕಂಥ ಒಂದು ಪುಸ್ತಕವನ್ನ ಸಂಪಾದಿಸಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಅನೇಕ ಚಿರಪರಿಚಿತವಾದ ಕವನಗಳು, ವಿಷಯಗಳು, ಟಿಪ್ಪಣಿಗಳು ಇವೆ. ಎಲ್ಲರಿಗೂ ಇದು ಕಬ್ಬಿಗರ ಕೈಪಿಡಿ ಥರ ಎಲ್ಲರಿಗೂ ಪ್ರತಿದಿನ ಕೈಪಿಡಿ ಆಗಬಹುದು. ದಿನ ಇದನ್ನು ಮನನ ಮಾಡಿದ್ರೆ ಎಲ್ಲರೂ ಅಭಿವೃದ್ಧಿ ಆಗೋಕೆ ಸಾಧ್ಯ ಇದೆ. ಎಲ್ಲರಿಗೂ ಲೇಸನ್ನೇ ಬಯಸ್ತಕ್ಕಂಥ ಬಸವಣ್ಣನವರ ಕವನಗಳಿವೆ ಇದರಲ್ಲಿ, ಸರ್ವಜ್ಞನವರ ಕವಿಗಳಿವೆ, ಪುಟ್ಟಪ್ಪನವರ ಕವಿಗಳಿವೆ, ಜೆ ಶಿವರುದ್ರಪ್ಪನವರ ಕವನಗಳಿವೆ. ಎಲ್ಲವನ್ನು ಹಾಯ್ದು ಹಾಯ್ದು ಜೇನುನೊಣ ಸಿಹಿಯನ್ನೇ ಸಂಗ್ರಹಿಸಿದ ಹಾಗೆ ನಮ್ಮೆಲ್ಲರಿಗೋಸ್ಕರ ಈ ಸಿಹಿಯನ್ನ ಹಂಚಿಟ್ಟಿದ್ದಾರೆ ಅವರು. ಈ ಹಾದಿಗೆ ಹಚ್ಚಿಟ್ಟ ಅಣತೆಗಳು ನಮ್ಮೆಲ್ಲರ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ತರಲಿ. ಜಗತ್ತಿಗೆ ಒಳ್ಳೆಯನ್ನು ಬಯಸದಿರ್ತಕ್ಕಂಥ ಬುದ್ಧ ನಿನಗೆ ನೀನೇ ಬೆಳಕು ಅಂತ ಹೇಳಿದ ರೀತಿಯಲ್ಲಿ ಇದು ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ ಅಂತಕ್ಕಂಥ ಸಾರವನ್ನು ಲೋಕಕ್ಕೆ ಸಾರ್ತಾ ಇದೆ. ಇಲ್ಲಿ ಇರ್ತಕ್ಕಂಥ ವಿಷಯಗಳನ್ನು ನಾವು ಮೈಗೂಡಿಸ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಜೀವನವೂ ಕೂಡ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ. ಅಮೃತ್ ಕುಮಾರ್ ಅವರು ವೈವಿಧ್ಯಮಯ ವ್ಯಕ್ತಿತ್ವ ಇರ್ತಕ್ಕಂಥವರು. ಕನ್ನಡ ಸಾಹಿತ್ಯಕ್ಕೆ, ಬಡವರಿಗೆ, ವ್ಯವಹಾರಸ್ಥರಿಗೆ ಅವರು ತುಂಬ ಸಹಾಯ ಮಾಡಿದ್ದಾರೆ. ಅವರು ಕೆಲಸ ಮಾಡಿದ್ದು ಭಾರತೀಯ ಜೀವ ನಿಗಮದಲ್ಲಾದರೂ ಕೂಡ ಅವರ ಕ್ಷೇತ್ರ ತುಂಬ ವಿಶಾಲವಾಗಿತ್ತು. ಸಾಹಿತ್ಯ ಕ್ಷೇತ್ರದಲ್ಲಿ ವಿಪುಲವಾಗಿ ಕೆಲಸ ಮಾಡಿದ್ದಾರೆ ಅವರು. ಇಲ್ಲಿ.
ಸರ್, ನಾನು ಭಾರತೀಯ ಜೀವ ವಿಮಾ ನಿಗಮಕ್ಕೆ ಸೇರಿ ಮೂವತ್ತೈದು ವರ್ಷಗಳ ಸರ್ವೀಸನ್ನು ಸೇವೆ ಸಲ್ಲಿಸಿದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಅಭಿವೃದ್ಧಿ ಅಧಿಕಾರಿಯಾಗಿ ಬಂದೆ. ಅತ್ಯಂತ ವಿಭಿನ್ನವಾಗಿ, ವಿಶಿಷ್ಟವಾಗಿ, ವೈಶಿಷ್ಟ್ಯಪೂರ್ಣವಾಗಿ, ಅರ್ಥಪೂರ್ಣವಾಗಿ ನಿವೃತ್ತಿ ಕಾರ್ಯಕ್ರಮವನ್ನು ಮಾಡಿಕೊಳ್ಬೇಕು, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಹಾದಿ ಹಾದಿಗೆ ಹೆಚ್ಚಿಟ್ಟ ಅಣತಿಗಳ ಒಂದು ಪುಸ್ತಕವನ್ನು ಬಿಡುಗಡೆಯನ್ನು ಮಾಡಿದ್ದೇನೆ. ನಮ್ಮೆಲ್ಲ ವಿಮಾ ಪ್ರತಿನಿಧಿಗಳು, ಪಾಲಿಸಿದಾರರು, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಸಮಾರಂಭವನ್ನು ಎಲ್ಲರೊಂದಿಗೂ ನನ್ನ ಸುಖ ಸಂತೋಷವನ್ನು ಹಂಚಿಕೊಳ್ಬೇಕು ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಮಾಡಿದೆ. ನನ್ನ ವೃತ್ತಿ ಜೀವನದಲ್ಲಿ ಅತ್ಯಂತ ಸಂಭ್ರಮದ, ಸಂತಸದ, ಸಂತೋಷದ ದಿವಸ ಅಂತ ಭಾವಿಸ್ತೇನೆ. ನನಗೆ ಭಾರತೀಯ ಜೀವ ವಿಮಾ ನಿಗಮ ಡೆವಲಪ್ಮೆಂಟ್ ಆಫೀಸರ್ ಅನ್ನೋ ಒಂದು ಡೆಸಿಗ್ನೇಷನನ್ನು ಕೊಟ್ಟಿದೆ, ಒಂದು ಸ್ಟೇಟಸನ್ನು ಕೊಟ್ಟಿದೆ, ಒಂದು ಸ್ವ ಸಾಮಾಜಿಕ ಮನ್ನಣೆಯನ್ನು ಕೊಟ್ಟಿದೆ. ನನಗೆ ಇದರಿಂದ ನಾನು ಭಾರತೀಯ ಜೀವ ವಿಮಾ ನಿಗಮಕ್ಕೆ ಮೂವತ್ತಾರು ವರ್ಷಗಳ ಸಹ ಕಾಲ ದುಡಿದಿದ್ದೇನೆ ಅನ್ನೋದಕ್ಕಿಂತ ಭಾರತೀಯ ಜೀವ ವಿಮಾ ನಿಗಮ ನನ್ನನ್ನು ಮೂವತ್ತಾರು ವರ್ಷಗಳ ಕಾಲ ಸಾಕಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನನಗೆ E L, P L, C L, mediclaim, insurance, P F, pension, second Saturday ರಜಾ, ಸಂಡೇ ರಜಾ, ಬುದ್ಧ ಜಯಂತಿ, ಬಸವ ಜಯಂತಿ, ಅಂಬೇಡ್ಕರ್ ಜಯಂತಿ ಎಲ್ಲ ರಜೆಗಳ ಮಧ್ಯೆ ನನಗೆ ಒಂದು ದೊಡ್ಡ ನನ್ನ ಯೋಗ್ಯತೆ ಮೀರಿ ಸಂಬಳವನ್ನು ಕೊಟ್ಟಿದೆ. ನಾನು ಯಾವತ್ತೂ ಭಾರತೀಯ ಜೀವ ನಿಗಮ ಎಂಬ ಸಂಸ್ಥೆಗೆ ಋಣಿಯಾಗಿರ್ತೇನೆ. ನನ್ನೆಲ್ಲ ಅನ್ನದಾತ ಪಾಲಿಸಿದಾರಗಳನ್ನು ಸ್ಮರಿಸ್ಕೊಳ್ತೇನೆ. ನನ್ನೆಲ್ಲ ವಿಮಾ ಪ್ರತಿನಿಧಿ ಮಿತ್ರರನ್ನು ನಾನು ಸ್ಮರಿಸ್ಕೊಳ್ತೇನೆ. ನನಗೆ ಚಿಕ್ಕಬಳ್ಳಾಪುರದ ದೊಡ್ಡ ಮನಸ್ಸಿನ ಹೃದಯ ಶ್ರೀಮಂತಿಕೆಯುಳ್ಳ ಎಲ್ಲ ಜನರ ಸಂಪರ್ಕ ನನಗೆ ದೊರೆತಿದೆ. ನನಗೆ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಕ್ಕೆ ಅತ್ಯಂತ ಹೆಮ್ಮೆಯ ವಿಷಯ ಆಗಿದೆ. ನಾನು ವೃತ್ತಿಯಿಂದ ಅಭಿವೃದ್ಧಿ ಅಧಿಕಾರಿಯಾದರೂ ಪ್ರವೃತ್ತಿಯಿಂದ ಸಾಹಿತ್ಯ ಅಭಿಮಾನಿ, ಸಾಹಿತ್ಯ ಪರಿಚಾರಕ, ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಕೆಲಸ ಮಾಡಬೇಕು ಅಂತ ಆಶಿಸಪಟ್ಟವನು. ನಾನು ಈಗ ನಿವೃತ್ತನಾದರೂ ಸದಾ ಕಾರ್ಯಚಟುವಟಿಕೆಗಳಲ್ಲಿ, ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು, ಸಮಾಜ ಕಟ್ಟುವಂಥ ಕೆಲಸ ಮಾಡಬೇಕು, ನನ್ನಿಂದಾದ ಸಮಾಜ ಸೇವೆಯನ್ನು ಮಾಡಬೇಕು ಅಂತ ನನ್ನ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿದೆ. ಈ ಸಂಭ್ರಮ, ಸಂತೋಷ ಎಲ್ಲ ವಿಮಾ ಪ್ರತಿನಿಧಿಗಳಿಗೆ, ನನ್ನ ಪಾಲಿಸಿದಾರರಿಗೆ, ಸಹೋದ್ಯೋಗಿಗಳಿಗೆ ಸೇರಬೇಕು ಅಂತ ಆಶಿಸ್ತೇನೆ.
ಸರ್, ಈಗ ನಿವೃತ್ತಿ ಆದ ನಂತರ ತಾವು ಎಲ್ಲಿಗೆ ಹೋಗಬೇಕು, ಏನು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ಸರ್, ನನಗೆ ಚಿಕ್ಕಬಳ್ಳಾಪುರದ ದೊಡ್ಡ ಮನಸ್ಸಿನ ಹೃದಯ ಶ್ರೀಮಂತಿಕೆಗಳ ಜನಗಳ ಜೊತೆನೇ ಈಗ ಮೂವತ್ತೈದು ವರ್ಷಗಳಿಂದ ಬಾಳಿ ಬದುಕಿದ್ದೀನಿ. ನನಗೆ ಇನ್ಯಾವುದೂ ಇಲ್ಲ, ನಾನು ಚಿಕ್ಕಬಳ್ಳಾಪುರದಲ್ಲೇ ಇರ್ತೀನಿ. ಇನ್ನು ಯಾವುದೇ ಒಂದು ಸಾಮಾಜಿಕ ಸಮಾಜ ಸೇವೆಯನ್ನು ಮಾಡೋದ್ರ ಮುಖಾಂತರ ನನ್ನ ಕಾ ನಾನು ಯಾವಾಗಲೂ ನಿರಂತರವಾಗಿ ಕಾರ್ಯಚಟುವಟಿಕೆಗೆ ಆಗಿರಬೇಕು ಅಂತ ಭಾವಿಸ್ತೀನಿ. ನನಗೆ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂತ ಆಸೆ. ಸುಮ್ಮನೆ ಟೈಮ್ ಕಳೆಯೋದಕ್ಕೆ ಇಷ್ಟ ಇಲ್ಲ ನನಗೂ. ಮತ್ತು ನನಗೆ ಭಾರತೀಯ ಜೀವ ನಿಗಮ ಲೈಫ್ ಇನ್ಸೂರೆನ್ಸ್ ಕಾಶ್ ಕಾರ್ಪೊರೇಷನ್ ಅಸೋಸಿಯೇಟ್ ಅಂತ ಒಂದು ಹುದ್ದೆಯನ್ನು ಕೊಟ್ಟಿದೆ. ಮತ್ತು ಮತ್ತೆ ಹತ್ತು ವರ್ಷಗಳು ನಾನು ಇದೇ ಸಂಸ್ಥೆಯಲ್ಲಿ ಸೇವೆಯಲ್ಲಿ ನಿರತನಾಗಿರ್ತೇನೆ.
ಸಾಹಿತ್ಯ ಪರಿಷತ್ತಲ್ಲಿ ನಿಮ್ಮ ತೊಡಗಿಸ್ಕೊಳ್ಳೋಕೆ ಹೇಗಿರುತ್ತೆ ಸರ್?
ಸರ್, ನಾನು ಚಿಕ್ಕಬಳ್ಳಾಪುರ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೆ ಒಂದು ಐದು ವರ್ಷಗಳ ಕಾಲ.
ಒಂದು
ಶ್ರೀಯುತ ಹನುಮಂತರಾವ್ ನನಗೆ ಸಾಹಿತ್ಯ ಪರಿಷತ್ತಕ್ಕೆ ಪರಿಚಯ ಮಾಡಿಕೊಟ್ರು. ಹಾಗೂ ನನಗೆ ಒಂದು ಅಭಿರುಚಿ ಇತ್ತು ಸಾಹಿತ್ಯದ ಬಗ್ಗೆ ಮೊದಲಿಂದ. ಈಗ ಪ್ರಸ್ತುತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸಾಹಿತ್ಯ, ಸಂಗೀತ ಎಲ್ಲ ನನ್ನ ವೈಯಕ್ತಿಕವಾಗಿ ನನ್ನ ಮಾನಸಿಕ ಸಂತೋಷಕ್ಕೆ ನಾನು ಬೆಳೆಸ್ಕೊಂಡಿರುವ ಒಂದು ಅಭಿರುಚಿ. ಮತ್ತು ನನಗೆ ಕೊಟ್ಟ ಸಿಕ್ಕ ಪುಸ್ತಕಗಳನ್ನು ಹಂಚಿಕೊಳ್ಳುವುದು ಮತ್ತು ಜ್ಞಾನವನ್ನು ಎಲ್ಲರ ಜೊತೆ ಶೇರ್ ಮಾಡುವುದು ನನ್ನ ಅಭಿರುಚಿ.
ಸಾಹಿತ್ಯಾಭಿಮಾನಿಗಳು ಮುಂದೆ ನಿಮ್ಮನ್ನು ಜಿಲ್ಲಾ ಅಧ್ಯಕ್ಷರಾಗಿ ನೋಡಬೇಕು ಅಂತಿದ್ದಾರೆ ಸರ್, ಏನು ಹೇಳ್ತೀರಿ?
ಇಲ್ಲ ಸರ್, ನನಗೆ ಅದಕ್ಕಿಂತ ಸೂಕ್ತ ವ್ಯಕ್ತಿಗಳಿದ್ದಾರೆ, ಮಾಡ್ತಾರೆ. ನಾನು ಸಾಹಿತ್ಯ ಇನ್ನೂ ಒಂದಲ್ಲ ಒಂದು ರೀತಿ ನಾನು ಸಾಹಿತ್ಯಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇರ್ತೇನೆ.
Thank you sir.